ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತಶ್ಚೇಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಸ್ಯ ದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಬುಧಗ್ರಹದ ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಬುಧಗ್ರಹವು ಕರ್ಮಕಾರಕತ್ವವನ್ನು ಸೂಚಿಸುತ್ತೆ. ಹಿಂದಿನ ಜನ್ಮದ ಕರ್ಮಗಳನ್ನು, ನಾವು ಯಾವ ಕರ್ಮಗಳನ್ನು ಮಾಡಿದ್ದೇವೋ ಅದನ್ನು ತಿಳಿದುಕೊಳ್ಳೋದಕ್ಕೆ ಈ ಬುಧಗ್ರಹ ಎಲ್ಲಿದೆ ಅನ್ನೋದನ್ನು ನೋಡಿಕೊಂಡು ಆ ಕರ್ಮ ಫಲಗಳನ್ನು ತಿಳಿದುಕೊಳ್ಬೇಕು. ಹಾಗೆಯೇ ಈ ಜನ್ಮದಲ್ಲಿ ನಾವು ಹಿಂದೆ ಮಾಡಿರತಕ್ಕಂತಹ ಕರ್ಮದ ಫಲಗಳನ್ನು ತಿಳಿದುಕೊಳ್ಳೋದಕ್ಕೂ ಮುಂದೆ ಮಾಡತಕ್ಕಂತಹ ಕರ್ಮಗಳನ್ನು ತಿಳಿದುಕೊಳ್ಳೋದಕ್ಕೂ ಕೂಡ ಬುಧಗ್ರಹವನ್ನು ಆಯ್ಕೆ ಮಾಡಿಕೊಳ್ಬೇಕು. ಬುಧಗ್ರಹ ಉತ್ತಮ ಸ್ಥಾನದಲ್ಲಿದ್ದರೆ, ಸ್ವಕ್ಷೇತ್ರದಲ್ಲಿದ್ದರೆ, ಮಿಥುನ ಮತ್ತು ಕನ್ಯಾ ಈ ಎರಡು ರಾಶಿ ಬುಧಗ್ರಹಕ್ಕೆ ಸ್ವಕ್ಷೇತ್ರ. ಹಾಗೆ ಕನ್ಯಾ ರಾಶಿ ಉಚ್ಚಕ್ಷೇತ್ರವೂ ಕೂಡ ಹೌದು. ಮೀನರಾಶಿ ನೀಚಸ್ಥಾನ, ಕನ್ಯಾ ರಾಶಿ ಮೂಲ ತ್ರಿಕೋಣವೂ ಕೂಡ ಹೌದು. ಇದನ್ನು ತಿಳಿದುಕೊಂಡು ಶುಭಗ್ರಹಗಳ ದೃಷ್ಟಿ ಎಷ್ಟಿದೆ, ಅಶುಭಗ್ರಹಗಳ ದೃಷ್ಟಿ ಎಷ್ಟಿದೆ ಅದನ್ನೆಲ್ಲ ನೋಡಿಕೊಂಡು ಕರ್ಮಫಲವನ್ನು ತಿಳಿದುಕೊಳ್ಬೇಕು. ಬುಧಗ್ರಹ ಸ್ವಕ್ಷೇತ್ರದಲ್ಲಿ ಅಂದರೆ ಮಿಥುನ ಮತ್ತು ಕನ್ಯಾ ರಾಶಿಯಲ್ಲಿದ್ದರೆ ಉತ್ತಮವಾದಂತಹ ಫಲವನ್ನು ಕೊಡುತ್ತೆ. ಅಥವಾ ಕನ್ಯಾ ರಾಶಿ ಉಚ್ಚಸ್ಥಾನವೂ ಕೂಡ ಹೌದು, ಆ ಉಚ್ಚಸ್ಥಾನದಲ್ಲಿದ್ದರೂ ಕೂಡ ಒಳ್ಳೆಯ ಫಲವನ್ನು ಕೊಡುತ್ತೆ. ಹಾಗೆಯೇ ಮೂಲ ತ್ರಿಕೋಣ ಸ್ಥಾನ, ಅದು ಕೂಡ ಕನ್ಯಾ ರಾಶಿಯೇ, ಅಲ್ಲಿದ್ದರೂ ಕೂಡ ಬುಧಗ್ರಹ ಒಳ್ಳೆಯ ಫಲವನ್ನು ಕೊಡುತ್ತೆ. ಒಂದು ವೇಳೆ ಮೀನರಾಶಿಯಲ್ಲಿದ್ದಲ್ಲಿ ಅದು ನೀಚ ಸ್ಥಾನವಾಗುತ್ತೆ. ಪಾಪಗ್ರಹಗಳ ದೃಷ್ಟಿಯೂ ಕೂಡ ಇದ್ದಲ್ಲಿ ಬುಧಗ್ರಹದಿಂದ ಸಂಬಂಧಪಟ್ಟಂತಹ ದೋಷಗಳು ನಮಗೆ ಉಂಟಾಗತ್ತೆ. ಆಗ ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ಶಾಂತಿಯನ್ನು ಮಾಡಿಕೊಳ್ಬೇಕು. ಹಾಗೆಯೇ ಬುಧಗ್ರಹಕ್ಕೆ ವಿಷ್ಣು ದೇವತೆ, ಹಾಗೆಯೇ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಪೂಜೆ ಹೋಮಾದಿಗಳನ್ನು ಕೂಡ ಮಾಡಿಕೊಳ್ಬೇಕು. ದಶಾವರ್ಷ 17 ವರ್ಷ ದಶಾವರ್ಷ ಬುಧಗ್ರಹಕ್ಕೆ. ಅಂಗಾಂಗದ ವಿಷಯಕ್ಕೆ ಬಂದರೆ ಚರ್ಮವನ್ನು ಬುಧಗ್ರಹ ಸೂಚಿಸುತ್ತೆ. ಚರ್ಮ ರೋಗಕ್ಕೆ ವೈದ್ಯೋಪಚಾರದಿಂದ ಚರ್ಮ ರೋಗ ನಿವಾರಣೆ ಆಗದೇ ಇದ್ದಲ್ಲಿ ಬುಧಗ್ರಹದ ಆರಾಧನೆಯನ್ನು ಮಾಡಬೇಕು.
ಚರ್ಮ ರೋಗಗಳು ಕಂಡುಬಂದಲ್ಲಿ ಬುಧಗ್ರಹಕ್ಕೆ ಸಂಬಂಧಪಟ್ಟು ಜಾತಕದಲ್ಲಿ ವಿಷಯಗಳನ್ನು ನಾವು ತಿಳಿದುಕೊಂಡು ಅದಕ್ಕೆ ಚಿಕಿತ್ಸೆಯನ್ನು ಅಥವಾ ಜಪ ಹೋಮಾದಿಗಳಿಂದ ಪರಿಹಾರವನ್ನು ಮಾಡಿಕೊಳ್ಬೇಕು. ಬುಧಗ್ರಹದ ದೋಷಗಳು ನಿವಾರಣೆಯಾಗೋದಕ್ಕೆ ಪಚ್ಚೆ ಹೇಳತಕ್ಕಂಥ ರತ್ನವನ್ನು ನಾವು ಉಂಗುರದ ಬೆರಳಿಗೆ ಧರಿಸ್ಕೊಳ್ಬೇಕು. ಹಾಗೆಯೇ ಬುಧಗ್ರಹದ ಅವಧಿ ಒಂದು ರಾಶಿಯಲ್ಲಿ ಒಂದು ತಿಂಗಳುಗಳ ಕಾಲ ಬುಧಗ್ರಹದ ಅವಧಿ ಇರುತ್ತೆ. ಈ ಬುಧಗ್ರಹದ ದಿಕ್ಕು ಉತ್ತರ ದಿಕ್ಕು. ಮಿಥುನ ಕನ್ಯಾ ರಾಶಿ ಉಚ್ಚಸ್ಥಾನವಾಗಿರೋದ್ರಿಂದ, ಸ್ವಕ್ಷೇತ್ರವಾಗಿರೋದ್ರಿಂದ ಮಿಥುನ ಮತ್ತು ಕನ್ಯಾ ಬುಧಗ್ರಹ, ಮಿಥುನ ಮತ್ತು ಕನ್ಯಾ ರಾಶಿಯವರು ಬುಧಗ್ರಹ ಅಧಿಪತಿಯಾಗಿರೋದ್ರಿಂದ ಉತ್ತರ ದಿಕ್ಕು ಅವರಿಗೆ ಶುಭವಾಗುತ್ತೆ. ಹಾಗೆಯೇ ತತ್ವಗಳ ವಿಷಯಕ್ಕೆ ಬಂದರೆ ಭೂತತ್ವ ಬುಧಗ್ರಹಕ್ಕೆ ಭೂತತ್ವ ಇರತಕ್ಕಂಥದ್ದು. ಭೂಮಿಗೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದಲ್ಲಿ ಈ ಬುಧಗ್ರಹವನ್ನು ಆರಾಧನೆ ಮಾಡಬೇಕು. ಹಾಗೆಯೇ ಪೂಜೆ ಹೋಮಾದಿಗಳಲ್ಲಿ ಧಾನ್ಯಗಳನ್ನು ದಾನ ಮಾಡುವುದಿದ್ದಲ್ಲಿ ಹೆಸರು ಕಾಳು, ಹೆಸರು ಬೇಳೆ ಇದನ್ನು ಬುಧಗ್ರಹದ ದೋಷ ನಿವಾರಣೆಗಾಗಿ ದಾನ ಮಾಡಬೇಕು. ಇಂದ್ರಿಯಗಳ ವಿಷಯಕ್ಕೆ ಬಂದರೆ ಘ್ರಾಣೇಂದ್ರಿಯ ಬುಧಗ್ರಹಕ್ಕೆ ಇರತಕ್ಕಂಥ ಇಂದ್ರಿಯ ಅಂದರೆ ಮೂಗು, ವಾಸನೆಯನ್ನು ತಿಳಿದುಕೊಳ್ಳತಕ್ಕಂತಹ ಮೂಗು ಬುಧಗ್ರಹಕ್ಕೆ ಇಂದ್ರಿಯಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರತಕ್ಕಂಥದ್ದು. ಮೂಗಿಗೆ ಸಂಬಂಧಪಟ್ಟಂತಹ ದೋಷಗಳು, ತೊಂದರೆಗಳು ಕಂಡುಬಂದಲ್ಲಿ ಬುಧಗ್ರಹದ ಆರಾಧನೆಯನ್ನು ಮಾಡಬೇಕು. ಘ್ರಾಣಶಕ್ತಿ ಕಡಿಮೆ ಇದ್ದಲ್ಲಿ ಅಥವಾ ದೋಷಗಳಿದ್ದಲ್ಲಿ ಔಷಧೋಪಚಾರಗಳನ್ನು ಮೊದಲು ಮಾಡಬೇಕು. ಅದರಿಂದ ಗುಣವಾಗದೇ ಇದ್ದ ಪಕ್ಷದಲ್ಲಿ ಜಾತಕದಲ್ಲಿ ಆ ದೋಷಗಳನ್ನು ತಿಳಿದುಕೊಂಡು ಬುಧಗ್ರಹದ ಆರಾಧನೆಯನ್ನು ಮಾಡಿದಲ್ಲಿ ಆ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆಯೇ ತ್ರಿದೋಷಕಾರಕ ಬುಧಗ್ರಹ, ವಾತ, ಪಿತ್ತ, ಕಫ ಮೂರೂ ದೋಷಗಳ ಕಾರಕ. ಮೂರೂ ದೋಷಗಳಿಂದ ರೋಗಗಳು ಬಂದಲ್ಲಿ ಬುಧಗ್ರಹದ ಆರಾಧನೆಯನ್ನು ಮಾಡಬೇಕು. ಹಾಗೆಯೇ ಪೂಜೆ ಹೋಮಾದಿಗಳಲ್ಲಿ ದಾನ ಮಾಡುವುದಿದ್ದಲ್ಲಿ ಲೋಹಗಳನ್ನು, ಸೀಸವನ್ನು ದಾನ ಮಾಡಬೇಕು. ಬುಧಗ್ರಹದ ಪ್ರೀತ್ಯರ್ಥವಾಗಿ ಸೀಸವನ್ನು ದಾನ ಮಾಡಬೇಕು. ಹಾಗೆಯೇ ಜಪದ ವಿಷಯಕ್ಕೆ ಬಂದರೆ 4000 ಜಪವನ್ನು ಮಾಡಬೇಕು. ಅಥವಾ ದಶಾವರ್ಷದ ಸಂಖ್ಯೆಯಷ್ಟೇ ಅಂದರೆ 17,000 ಜಪವನ್ನು ಮಾಡಬೇಕು. 5 ರೀತಿಯಲ್ಲಿ ಪಂಚಕರ್ಮದಲ್ಲಿ ಪೂಜೆಯನ್ನು ಮಾಡಬೇಕು. ಅಂದರೆ ಜಪ, ಅದರ ದಶಾಂಶ ಹೋಮ, ಅದರ ದಶಾಂಶ ತರ್ಪಣ, ಅದರ ದಶಾಂಶ ಮಾರ್ಜನ, ಮಾರ್ಜನದ ದಶಾಂಶ ಭೋಜನ, ಹೀಗೆ ಪೂಜೆ ಹೋಮಾದಿಗಳನ್ನು ಮಾಡಬೇಕು. 4000 ಜಪ ಅಥವಾ 17,000 ಜಪವನ್ನು ಮಾಡಿ ತದ್ದಶಾಂಶ ಹೋಮ, ತದ್ದಶಾಂಶ ತರ್ಪಣ, ತದ್ದಶಾಂಶ ಮಾರ್ಜನ, ತದ್ದಶಾಂಶ ಭೋಜನ ಹೀಗೆ ಮಾಡಬೇಕು. ಹಸಿರು ಹೂವುಗಳಿಂದ ಬುಧಗ್ರಹವನ್ನು ಪೂಜೆ ಮಾಡಬೇಕಂದ್ರೆ ಪತ್ರಗಳೆಲ್ಲ ಹಸಿರು ಬಣ್ಣದಲ್ಲಿರುತ್ತೆ, ಪತ್ರಗಳಿಂದ ಪೂಜೆ ಮಾಡಬಹುದು. ಹಸಿರು ಬಣ್ಣದ ಹೂವುಗಳಿದ್ದಲ್ಲಿ ಅದರಿಂದ ಬುಧಗ್ರಹವನ್ನು ಪೂಜಿಸಬಹುದು. ಬುಧಗ್ರಹ ತಾನಿರುವ ಮನೆಯಿಂದ ಏಳನೇ ಮನೆಯನ್ನು ಸಂಪೂರ್ಣ ದೃಷ್ಟಿಯಿಂದ ನೋಡುತ್ತೆ. ಬುಧಗ್ರಹಕ್ಕೆ ರವಿ, ಶುಕ್ರ ಮತ್ತು ರಾಹುಗ್ರಹಗಳು ಮಿತ್ರಗ್ರಹಗಳಾಗಿರ್ತವೆ. ಕುಜ, ಗುರು, ಶನಿ, ಕೇತು ಈ 4 ಗ್ರಹಗಳು ಸಮಗ್ರಹಗಳಾಗಿರ್ತವೆ. ಶತ್ರುತ್ವವೂ ಇಲ್ಲ, ಮಿತ್ರತ್ವವೂ ಇಲ್ಲ. ಚಂದ್ರಗ್ರಹ ಬುಧಗ್ರಹಕ್ಕೆ ಶತ್ರು. ಬುಧಗ್ರಹದ ಬಣ್ಣ ಹಳದಿ ಬಣ್ಣ, ಚಿಹ್ನೆ ಬಾಣದ ಚಿಹ್ನೆ. ಹೀಗೆ ಬುಧಗ್ರಹವನ್ನು ಆರಾಧನೆ ಮಾಡಬೇಕು. ಬುಧಗ್ರಹದಿಂದ ತೊಂದರೆಗಳಿದ್ದಲ್ಲಿ ಅವುಗಳನ್ನು ನಿವಾರಣೆ ಮಾಡಿಕೊಳ್ಬೇಕು. ನಮಸ್ಕಾರ.